ಹಿರಿಯೂರಿಂದ 30 ಕಿಲೋಮೀಟ್ರ್ ಅಥವಾ 25 ಕಿಲೋಮೀಟ್ರ್ ಆಗುತ್ತೆ. Tar road attach 8 ಎಕರೆ. ಒಂದು ಕಡೆ ಟಾರ್ ರೋಡ್ ಅಟ್ಯಾಚು. ಇಲ್ಲಿಂದ 500 ಮೀಟ್ರಲ್ಲಿ ನದಿ ಇದೆ, ವೇದಾವತಿ ನದಿ ಇದೆ. ಮಣ್ಣು ಬಂದ್ಬಿಟ್ಟು ಬ್ಲಾಕ್ ಸಾಯಿಲು. ಅಡಿಕೆ ತೋಟ ಮಾಡೋದಕ್ಕೂ, ತೆಂಗಿನ ತೋಟ, ಪೌಲ್ಟ್ರಿ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ಇದು general property ಬರುತ್ತೆ. ಇದು ಸ್ವಲ್ಪ ಬ್ಲಾಕ್ ಸಾಯಿಲ್ ಬರುತ್ತೆ. 8 ಎಕರೆ ಬರುತ್ತೆ, ಒಳ್ಳೆ ರೇಟಲ್ಲಿ ಆಗುತ್ತೆ. ವಿಲೇಜಿಂದ 1 ಕಿಲೋಮೀಟ್ರು, 2 ಕಿಲೋಮೀಟ್ರ್ ದೂರದಲ್ಲಿದೆ. ನದಿಗೆ ಹತ್ರ ಇದೆ. ತುಂಬ ರಿಚ್ ವಾಟ್ರ್ ಇದೆ ಇಲ್ಲೆಲ್ಲ. ನೀರಿನ ಸೌಕರ್ಯ ತುಂಬ ಚೆನ್ನಾಗಿದೆ. 500 ಮೀಟ್ರಲ್ಲಿ ನದಿ ಇದೆ. ಯಾವಾಗಲೂ ನೀರರಿತಕ್ಕಂಥ ನದಿ, ವೇದಾವತಿ ನದಿ ಇದು. ಹಿರಿಯೂರಿಗೆ ಒಂದು 25ರಿಂದ 30 ಕಿಲೋಮೀಟ್ರಲ್ಲಿ ಬರ್ಬೋದು ಅನಿಸುತ್ತೆ. ಬೀಳ್ಬಿಟ್ಟಿದ್ದಾರೆ, ಹೊರಗಡೆ ಇದ್ದಾರೆ ಇವರು, ಬೆಂಗಳೂರಲ್ಲಿ ಇದ್ದಾರೆ. ಹಂಗಾಗಿ ಇದನ್ನು ಯಾರೂ ಮಾಡ್ತಾ ಇಲ್ಲ. ಪಾಳು ಬಿದ್ದಿದೆ ಜಮೀನು. ತಗೊಂಡು ಏನು ಬೇಕಾದ್ರೂ ಡೆವಲಪ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಟಾರ್ ರೋಡ್ ಫೇಸಿಂಗ್ಗೆ ಒಂದು 400 ಅಡಿ ಬರುತ್ತೆ, 400ರಿಂದ 500 ಅಡಿ ಬರ್ಬೋದು. ಮೇನ್ ರೋಡ್ ಇದು. ಈ ಮೇನ್ ರೋಡ್ ಡೈರೆಕ್ಟ್ ಹಿರಿಯೂರಿಗೆ ಹೋಗುತ್ತೆ. ಹಿರಿಯೂರು ಬಾರ್ಡ್ರ್ ಇದು. ಹಿರಿಯೂರು ಮತ್ತು ಚಳ್ಳಕೆರೆ ಬಾರ್ಡ್ರ್ ಇದು. ಚಳ್ಳಕೆರೆ ಕಡೆ, ಹಿರಿಯೂರಿಂದ ಚಳ್ಳಕೆರೆ, ಬಟ್ಟು ಚಳ್ಳಕೆರೆ ತಾಲೂಕಿನ ಕೊನೆಯ ಜಮೀನಿದು. ಈ ಜಮೀನು ಆದ ತಕ್ಷಣ ಹಿರಿಯೂರು. ರಿಜಿಸ್ಟ್ರೇಷನ್ ಬಂದು ಚಳ್ಳಕೆರೆಯಲ್ಲೇ ಇರುತ್ತೆ ಇದು. ಈ ಜಮೀನು ದಾಟಿದ ತಕ್ಷಣ ಹಿರಿಯೂರು ಆಗ್ಬಿಡುತ್ತೆ. ನೋಡ್ರಿ, ಇದು ಚಳ್ಳಕೆರೆ, ಇದೇ ಹಿರಿಯೂರು.